Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತರ್ಟಿ ಏಯ್ಟ್ ಸೈಜ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು ಬಿಗಿನರ್ಸ್ ಕೂಡ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೂವತ್ತೆಂಟು ಎದೆ ಸುತ್ತಳತೆ ಅಂದರೆ ಅದರ ನಾಲ್ಕನೇ ಭಾಗ ಅಂತಂದರೆ ನಿಮಗೆ ಒಂಬತ್ತುವರೆ ಇಂಚ್ ಬರುತ್ತೆ. ಒಂಬತ್ತುವರೆ ಇಂಚ್ಗೆ ನಾನು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೊಂದುವರೆ ಇಂಚ್ಗೆ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ತೆಗೆದಿಟ್ಕೊಂಡೆ. ಇವಾಗ ಸಪ್ರೇಟ್ ಇವಾಗ ಫಸ್ಟ್ ಸ್ಲೀವ್ಸಿಂದ ಕಟ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಈ ರೀತಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಅಳತೆ ಬ್ಲೌಸ್ನ ಮೇಲ್ಗಡೆ ಈ ರೀತಿ ಇಟ್ಕೊಂಡು ನೀವು ಕಟ್ ಮಾಡಿ. ನೀವು ಸುಮಾರು ಮೆಥಡಲ್ಲಿ ಸ್ಲೀವ್ಸ್ ಕಟಿಂಗ್ನ ಮಾಡ್ಬೋದು. ನಾನಿವತ್ತು ನಿಮಗೆ ತುಂಬಾ ಈಸಿಯಾಗಿ ಯಾವ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಇಟ್ಕೊಂಡು ಫಸ್ಟ್ ಭುಜದ ಹತ್ರ ಮಾರ್ಕ್ ಮಾಡ್ಕೋಬೇಕು. ಅದು ಮಾರ್ಕ್ ಮಾಡ್ಕೊಂಡಾದಮೇಲೆ ಅದಕ್ಕಿಂತ ಎಕ್ಸ್ಟ್ರಾ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಮಾರ್ಕ್ ಮಾಡ್ಕೋಬಿಡಿ. ಎಷ್ಟು ಅಳತೆ ಬ್ಲೌಸಲ್ಲಿ ಎಷ್ಟು ಲೆಂತ್ ಇದೆ ಅಷ್ಟಕ್ಕೇ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಹಾರ್ಮಲ್ ಜಾಯಿಂಟ್ ಹತ್ರ ಕೂಡ ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ, ಫಸ್ಟು ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಗೆ ಒಂದು ಮಾರ್ಕ್ ಮಾಡಿ ಲೈನ್ ಹಾಕ್ಕೊಳ್ಳಿ. ಹಾಗೆಯೇ ಹಾರ್ಮಲ್ ಜಾಯಿಂಟ್ ಹತ್ರ ಕೂಡ ಡೌನಿಂಗ್ ತಗೋದಕ್ಕೆ ಒಂದು ಲೈನ್ನ ಹಾಕ್ಕೊಳ್ಳಿ. ನಿಮಗೆ ಡೌನಿಂಗ್ ಕನ್ಫ್ಯೂಸ್ ಇತ್ತು ಅಂತ ಅನ್ನೋದಾದರೆ ನೀವು ಮೂರು ಮೂರುವರೆ ಆ ರೀತಿ ಲೆಕ್ಕದಲ್ಲೂ ಕೂಡ ತಗೋಬೋದು. ಅಳತೆ ಬ್ಲೌಸ್ ಕರೆಕ್ಟ್ ಇತ್ತು ಅಂದರೆ ಇದೇ ಮೆಥಡನ್ನ ಫಾಲೋ ಮಾಡ್ಬೋದು. ನೋಡಿ, ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಹಾರ್ಮೋಲ್ ರೌಂಡ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಭುಜದಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ಇಟ್ಕೊಂಡು ಒಂದು ಸಲ ನೋಡ್ಕೊಳ್ಳಿ. ಅಲ್ಲಿಗೇ ಮಾರ್ಕ್ ಮಾಡಿಕೊಂಡಾಗ ನಿಮಗೆ ಫ್ರಂಟ್ ಶೇಪ್ ತೆಗೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಫ್ರಂಟ್ ಶೇಪ್ ಹೇಗೆ ಈಸಿಯಾಗಿ ಮತ್ತು ಡಿಫ್ರೆಂಟಾಗಿ ತೆಗೆಯೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ನೀವು ಈ ರೀತಿ ಫ್ರಂಟ್ ಶೇಪ್ ತೆಗೆದ್ರೆ ಬಿಗಿನರ್ಸ್ ಕೂಡ ಫ್ರಂಟಲ್ಲಿ ಶೇಪ್ ಅನ್ನೋದನ್ನು ನೀಟಾಗಿ ತೆಗಿಬೋದು. ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟೇ ಮಾರ್ಕ್ ಮಾಡಿ ಒಂದೂವರೆ ಇಂಚ್ವರೆಗೂ ಈ ರೀತಿ ತಗೊಂಡು ಅಲ್ಲಿಂದ ಸ್ಟ್ರೈಟೇ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ತೋಳಿನ ಮುಂಭಾಗ ಕೂಡ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಅದೆರಡು ಜಾಯಿಂಟ್ ಆದಮೇಲೆ ಇವಾಗ ಫ್ರಂಟ್ ಶೇಪ್ ಯಾವ ರೀತಿ ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ಇವಾಗ ಮಾರ್ಕ್ ಮಾಡ್ಕೊಂಡಿರೋದೇ ಫ್ರಂಟ್ ಶೇಪು. ಇವಾಗ ಬ್ಯಾಕಲ್ಲಿ ಅರ್ಧ ಕಾಲು ಇಂಚಷ್ಟಕ್ಕೆ ಈ ರೀತಿ ಕೊಟ್ಕೊಂಡು ಶೇಪ್ ಅನ್ನೋದನ್ನು ಕೊಟ್ಟರೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ಫಿನಿಶ್ ಆಗುತ್ತೆ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ಗೊತ್ತಾಯಿತು ಅಂತ ಅನ್ಕೋತೀನಿ. ನಿಮಗೆ ಸ್ಲೀವ್ಸ್ ಶೇಪ್ ತೆಗಿಯೋಕೆ ಬರಲ್ಲ ಅನ್ನೋದ್ರೆ ನೀವು ಈ ಮೆಥಡ್ನು ಕೂಡ ಫಾಲೋ ಮಾಡ್ಬೋದು. ಇದು ಕೂಡ ಯಾವುದೇ ರೀತಿ ಕನ್ಫ್ಯೂಸ್ ಆಗೋದಿಲ್ಲ, ಪರ್ಫೆಕ್ಟಾಗೇ ಬರುತ್ತೆ.
ನೋಡಿ, ಇವಾಗ ಇದನ್ನು ಕರೆಕ್ಟಾಗಿ ನಾಚ್ ಹಾಕೊಳ್ಳಿ. ನಾವು ಎಲ್ಲೆಲ್ಲಿಗೆ ಕಟಿಂಗ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ನೀವು ನಾಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಇದಾದಮೇಲೆ ಪಟ್ಟಿ ಪೀಸ್ ಕಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನಿಮ್ಮ ಒಬ್ಬೊಬ್ಬರಿಗೆ ಪಟ್ಟಿ ಪೀಸ್ ಕಟ್ ಮಾಡೋದು ಕೂಡ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾನಿವಾಗ ತೋರಿಸುವಂಥ ಮೆಥಡನ್ನ ಫಾಲೋ ಮಾಡಿ ನೀವು ಈಸಿಯಾಗಿ ಪಟ್ಟಿ ಪೀಸ್ನ ಯಾರು ಬೇಕಾದರೂ ಕೂಡ ಕಟ್ ಮಾಡ್ಕೋಬೋದು. ಇವಾಗ ಉಕ್ಸ್ ಪಟ್ಟಿ ಕಡೆ ಕಡೆ ತಗೊಂಡಿದ್ದೀನಿ. ಉಕ್ಸ್ ಪಟ್ಟಿದು ಲೆಂತ್ ಎಷ್ಟಿರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಅಂದರೆ ಸೀಮಿಂಗ್ ಅಲೈಸ್ಗೋಸ್ಕರ ಮೂರು ಇಂಚ್ ಬೇಕಾಗುತ್ತೆ ಅಲ್ವಾ, ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಮೂರು ಇಂಚ್ಗೆ ಆ್ಯಡ್ ಮಾಡಿಕೊಂಡು ನಾಲ್ಕು ಇಂಚ್ಗೆ ಫಸ್ಟ್ ಮಾರ್ಕು, ಅದಾದಮೇಲೆ ಮೂರು ಇಂಚು, ಅದಾದಮೇಲೆ ಎರಡು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟೇ ನೀವು ಪಟ್ಟಿ ಪೀಸ್ನ ಕಟ್ ಮಾಡೋದು ತುಂಬಾ ಈಸಿ. ನಿಮ್ಗೆ ಇನ್ನೂ ಚಿಕ್ಕದು ಬೇಕು ಅಂದರೆ ಮೂರು ಇಂಚು, ಎರಡೂವರೆ ಇಂಚು, ಎರಡು ಇಂಚು ಈ ರೀತಿ ಮಾಡ್ಕೋಬೋದು. ನಿಮಗೆ ಪಟ್ಟಿ ಪೀಸ್ ಲೆಂತ್ ಎಷ್ಟು ಬೇಕು ಅಂತ ಅನಿಸುತ್ತೆ ಅಷ್ಟಕ್ಕೇ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರಂಟ್ ಮತ್ತು ಬ್ಯಾಕ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇದು ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸ್ ಇದೆ. ನೆಕ್ ಡೀಪ್ ನೆಕ್ ಇದೆ, ಟೆನ್ ಇಂಚಸ್ ಇದೆ ಡೀಪ್ ಬಂದು. ಇವಾಗ ಹಾಫ್ ಇಂಚ್ಗೆ ಫಸ್ಟ್ ಮಾರ್ಕ್ ಬಂದು ಹಾಫ್ ಇಂಚ್ಗೆ ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಇವಾಗ ಲೈನ್ ಹಾಕೊಂಡಾದ್ಮೇಲೆ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲೇ ಇಟ್ಟು ನೋಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಟೇಪಲ್ಲಿ ಇಟ್ಕೊಂಡು ನೋಡ್ಕೊಂಡಿದ್ದೀನಿ, ಹಾಗಾಗಿ ನೋಡಿ ನಿಮಗೆ ತೋರಿಸ್ತೀನಿ. ಅಳತೆ ಬ್ಲೌಸು ಕೂಡ ಇಟ್ಕೋಬೋದು, ಇಲ್ಲಾಂದರೆ ನೀವು ಟೇಪಲ್ಲಿ ಕೂಡ ಅಳತೆ ಮಾಡ್ಕೋಬೋದು. ಇವಾಗ ನೋಡಿ ಅಳತೆ ಬ್ಲೌಸ್ನ ಇಟ್ಟು ತೋರಿಸ್ತೀನಿ. ನಿಮಗೆ ಬಿಗಿನರ್ಸ್ ಆಗಿದ್ದರೆ ಅದು ತುಂಬ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ನೀವು ಡಾಟ್ ಪಾಯಿಂಟ್ ಹಿಡ್ದಿರ್ತೀರಲ್ವ, ಅದಕ್ಕೇ ನೇರವಾಗಿ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಟೀಪ್ ಎಷ್ಟಿದೆ ಅನ್ನೋದನ್ನು ನೋಡೋದಕ್ಕೋಸ್ಕರ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ರೌಂಡ್ ನೆಕ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿಗೆ ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಅದ್ರ ಮೇಲ್ಗಡೆಗೆ ನೀವು ಹೊಲಿಗೆ ಹಾಕೊಳ್ಳೋದಕ್ಕೋಸ್ಕರ ಕಾಲು ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡ್ರು ಆಯಿತು. ಅದಾದಮೇಲೆ ಸೊಂಟದ ಸುತ್ತಳತೆನೂ ಅಷ್ಟೇ, ನಾವು ಆಲ್ರೆಡಿ ಮಡ್ಚಿರ್ತೀವಿ ಅಲ್ವಾ, ಅದನ್ನೇ ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು ಬ್ಯಾಕ್ ಡಾಟ್ಗೋಸ್ಕರ. ಇವಾಗ ನೋಡಿ ಇಲ್ಲಿಗೆ ಒಂದು ಲೈನ್ ಹಾಕೋತಾ ಇದ್ದೀನಿ. ಇದು ಬಂದು ಡೀಪು. ನೀವು ಈ ರೀತಿ ಕಟ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಸ್ ಕೂಡ ಆಗೋದಿಲ್ಲ. ಹಾಗೆಯೇ ನಿಮಗೆ ಪರ್ಫೆಕ್ಟಾಗಿ ಅವ್ರದ್ದು ಲೆಂತ್ ಎಷ್ಟಿದೆ ಅಷ್ಟಕ್ಕೇ ಕರೆಕ್ಟಾಗಿ ಬರುತ್ತೆ.
ಇವಾಗ ನೆಕ್ ವಿಡ್ತ್ ಬಂದು ಎರಡೂವರೆ ಅಥವಾ ಎರಡು ಕಾಲು, ಡೀಪ್ ಇದ್ದರೆ ಎರಡು ಕಾಲು ಇಟ್ಕೊಳ್ಳಿ. ಡೀಪ್ ಜಾಸ್ತಿ ಇದ್ದಷ್ಟು ನೆಕ್ ವಿಡ್ತ್ನ ಕಡಿಮೆ ಮಾಡ್ಕೊಳ್ಳಿ. ಇದು ಡೀಪು ನಾರ್ಮಲ್ ಡೀಪ್ ಇದೆ, ಹಾಗಾಗಿ ನಾನು ಎರಡೂವರೆ ಇಂಚ್ಗೆ ಇಡ್ತಾಯಿದ್ದೀನಿ. ಮೂರುವರೆ ಇಂಚ್ಗೆ ಭುಜನ ಇಟ್ಕೋತಾ ಇದ್ದೀನಿ. ಒಟ್ಟು ಆರು ಇಂಚ್ ಆಯಿತು. ಇವಾಗ ಹಾರ್ಮೋಲ್ ಬಂದು ಸಿಕ್ಸ್ ಪಾಯಿಂಟ್ ಟೂಗೆ ಇಡ್ತಾಯಿದ್ದೀನಿ. ನೀವು ನೋಡಿ, ಆರು ಕಾಲು ಅಲ್ಲ, ಸಿಕ್ಸ್ ಪಾಯಿಂಟ್ ಟೂ ಇಟ್ಟರೆ ಸಾಕಾಗುತ್ತೆ. ನೀವು ಒಬ್ಬೊಬ್ಬರು ಐದೂವರೆ ಇಡ್ತಾರೆ. ಐದೂವರೆ ಇಟ್ಟರೆ ಆ ಥರ ಏನಾಗುತ್ತೆ ಅಂತಂದರೆ ನಿಮಗೆ ಹಾರ್ಮೋಲ್ ಹತ್ರ ಮತ್ತು ಬ್ಯಾಕಲ್ಲಿ ಎರಡೂ ಸೈಡ್ ಕೂಡ ರಿಂಕಲ್ಸ್ ಅನ್ನೋದು ಬಂದುಬಿಡುತ್ತೆ. ನೀವು ಈ ಮೆಥಡ್ನ ಯೂಸ್ ಮಾಡಿ ಫಾಲೋ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರೋದಿಲ್ಲ, ಹಾಗೆಯೇ ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ನೋಡಿ, ಒಂಬತ್ತುವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಬ್ಯಾಕಲ್ಲಿ ಒಂದು ಇಂಚು, ಫ್ರಂಟಲ್ಲಿ ಹಾಫ್ ಇಂಚ್ ಅಷ್ಟೇ ತೆಗೆಯೋದು ನಾನು ಆರ್ಮೋಲ್ ರೌಂಡನ್ನ. ಯಾವುದೇ ಯಾವುದೇ ಬ್ಲೌಸ್ಗಾದರೂ ಅಷ್ಟೇ ಫ್ರಂಟಲ್ಲಿ ಹಾಫ್ ಇಂಚು ಮತ್ತು ಬ್ಯಾಕಲ್ಲಿ ಒಂದು ಇಂಚ್ಗೆ ಆರ್ಮೋಲ್ ರೌಂಡ್ ಅನ್ನೋದನ್ನು ತೆಗಿತೀನಿ. ಇವಾಗ ನೋಡಿ, ಎರಡೂವರೆ ಇತ್ತಲ್ವ, ಎರಡು ಮುಕ್ಕಾಲು ಇಂಚ್ಗೆ ಸಾಕಾಗುತ್ತೆ ಇದು. ಯಾಕಂದರೆ ಬಾಕ್ಸ್ ಟೈಪಲ್ಲಿ ಅವರು ಬ್ಯಾಕ್ ನೆಕ್ನ ಕೇಳಿದ್ದಾರೆ, ಹಾಗಾಗಿ ಬಾಕ್ಸ್ ಟೈಪ್ಗೆ ಕಟ್ ಮಾಡ್ತಾಯಿದ್ದೀನಿ. ಬಾಕ್ಸ್ ಟೈಪ್ ನೀವು ಕಟ್ ಮಾಡ್ತೀರಾ ಅಂದರೆ ಬ್ರಾಡ್ ಇರೋ ಅಂಥ ಅವಶ್ಯಕತೆ ಇರೋದಿಲ್ಲ. ಒಬ್ಬೊಬ್ಬರಿಗೆ ಬ್ರಾಡ್ ಇಷ್ಟ ಆಗುತ್ತೆ, ಅವ್ರು ಬೇಕು ಅಂದರೆ ನೀವು ಇಟ್ಕೋಬೋದು. ಇವಾಗ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಮದು ಡೀಪ್ ಎಷ್ಟಿರುತ್ತೆ ಅದಕ್ಕಿಂತ ಕೆಳಗಡೆ ಒಂದೂವರೆ ಇಂಚ್ವರೆಗೂ ಕೂಡ ಕೆಳಗಡೆ ನಿಮಗೆ ಡಾಟ್ ಅನ್ನೋದು ಬರಬೇಕು. ಇವಾಗ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಯಿತು. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ ಶೇಪು ಅಷ್ಟೇ ಬಾಕ್ಸ್ ಟೈಪಲ್ಲೇ ಕೇಳಿರೋದ್ರಿಂದ ನಾನು ಬಾಕ್ಸ್ ಶೇಪಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೀವು ಎಲ್ಲಿಗೆ ನೀವು ಕಟಿಂಗ್ ಮಾಡಿರ್ತೀರ ಅಲ್ಲಿಗೆಲ್ಲ ಒಂದು ನಾಚ್ ಹಾಕೊಳ್ಳಿ, ನಿಮಗೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ಅದು ಈಸಿ ಆಗುತ್ತೆ. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ ರೆಡಿಯಾಗಿದೆ. ಈಗ ಅದೇ ರೀತಿ ಫ್ರಂಟ್ ಪಾರ್ಟ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಇವಾಗ ನಾವು ಕಟಿಂಗ್ ಮಾಡಿ ಉಳ್ಕೊಂಡಿತ್ತಲ್ವ ಪೀಸು, ಅದನ್ನೇ ಇವಾಗ ಫ್ರಂಟ್ ಪಾರ್ಟ್ಗೆ ಕಟ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ಎರಡೂವರೆ ಇಂಚು ನೆಕ್ ವಿಡ್ತು, ಆರು ಇಂಚು, ಒಟ್ಟು ಆರು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡೂವರೆ ಇಂಚು ನೆಕ್ ವಿಡ್ತು ಮತ್ತು ಮೂರುವರೆ ಇಂಚು ಭುಜಕ್ಕೋಸ್ಕರ, two point six point two ಹಾರ್ಮೋಲ್ಗೋಸ್ಕರ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾತ್ರ ನೀವು ರೌಂಡ್ ಶೇಪ್ ಅನ್ನೋದನ್ನು ತೆಗಿಬೇಕಾಗುತ್ತೆ, ಜಾಸ್ತಿ ಏನು ಬೇಡ. ಜಾಸ್ತಿ ತೆಗೆದಷ್ಟು ನಿಮಗೆ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂಡಾಗ ನಿಮಗೆ ಅದು ರಿಂಕಲ್ಸ್ ಅನ್ನೋದು ಖಂಡಿತ ಬಂದೇ ಬರುತ್ತೆ. ನೋಡಿ, ಒಂಬತ್ತುವರೆ ಇಂಚಿದೆ ಅಲ್ವಾ, ಹತ್ತು ಇಂಚ್ಗೆ ನೀವು ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಶೇಪ್ ಒಂಬತ್ತುವರೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ, ಯಾಕಂದರೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಬೇಕು ಅಲ್ವಾ, ಅದಕ್ಕೋಸ್ಕರ ಅರ್ಧ ಇಂಚ್ ಎಕ್ಸ್ಟ್ರಾನ ಇಟ್ಕೋಬೇಕು.
ಇದಾದಮೇಲೆ ಇವಾಗ ಫ್ರಂಟ್ ಶೇಪ್ ಅನ್ನೋದನ್ನು ತೆಗಿಬೇಕಾಗುತ್ತೆ. ಫ್ರಂಟ್ ಶೇಪ್ ಯಾವ ರೀತಿ ಅಂತಂದರೆ ನೋಡಿ, ಅಳತೆ ಬ್ಲೌಸಲ್ಲೇ ಇಟ್ಕೊಂಡು ಕೂಡ ತೆಗಿಬೋದು. ಮೂವತ್ತೆಂಟು ಎದೆ ಸುತ್ತಳತೆಗೆಲ್ಲ ಏಳು ಇಂಚು ಫ್ರಂಟ್ ಶೇಪ್ ಇಟ್ಟರೆ ಪರ್ಫೆಕ್ಟಾಗಿ ಆಗುತ್ತೆ. ಅವರು ಹೈಟ್ ಕಡಿಮೆ ಇದ್ದಾರೆ ಅಂದರೆ ನೀವು ಆರೂವರೆ ಇಂಚನ್ನೇ ಇಡಿ. ನೀವು ಯಾವುದೇ ಯಾರಿಗೆ ಸ್ಟಿಚ್ ಮಾಡಿದ್ರೂ ಕೂಡ ನೀವು ಸೆವೆನ್ ಇಂಚಸ್ ಬೇಕಾಗುತ್ತೆ ಫ್ರಂಟ್ ಟಿಪ್ ಅನ್ನೋದು. ಇವಾಗ ನೋಡಿ, ಬ್ರಾಡ್ಗೋಸ್ಕರ ನಾನು ಮೂರು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ರೌಂಡ್ ಶೇಪ್ ಅನ್ನೋದನ್ನು ಕೊಡಬೇಕು. ನೋಡಿ, ನಾವು ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಕೆಳಗಡೆಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ನಿಮಗೆ ಅವಾಯ್ಡ್ ಆಗುತ್ತೆ ಶೋಲ್ಡರ್ ಡ್ರಾಪ್ ಅನ್ನೋದು. ಅದಕ್ಕೋಸ್ಕರ ನೀವು ಈ ರೀತಿ ನಾನು ಈ ತೋರಿಸ್ಕೊಡುವಂಥ ಮೆಥಡನ್ನ ಫಾಲೋ ಮಾಡಿ ಕಟ್ ಮಾಡಿ ಅದು ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ, ಭುಜದಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿರುತ್ತೆ ಅನ್ನೋದನ್ನು ಅಳತೆನ ನೋಡ್ಕೋಬೇಕು. ಭುಜದಿಂದ ಈ ರೀತಿ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾನ ಇಟ್ಕೋಬೇಕು. ಮತ್ತು ಫ್ರೆ ಬ್ಯಾ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು, ಎರಡು ಸೇರಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಹಾಗೆಯೇ ನೆಕ್ಕಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅಷ್ಟನ್ನು ಇಟ್ಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಪಟ್ಟಿ ಪೀಸ್ ಯಾವ ರೀತಿ ಇರುತ್ತೆ ಅದೇ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಡಾಟ್ಗೋಸ್ಕರ ನೋಡಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ತರ್ಟಿ ಏಯ್ಟ್ ಸೈಜ್ ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಿದ್ರು ಕೂಡ ಈ ಮೆಥಡನ್ನೇ ಯೂಸ್ ಮಾಡಿ ನೀವು ಡಾಟ್ ಪಾಯಿಂಟ್ಗೋಸ್ಕರ. ಇಲ್ಲಿ ಬಂದು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾರ್ಮಲ್ ರೌಂಡ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿಗೆ. ಇವಾಗ ಭುಜದ ಮಧ್ಯದಿಂದ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಒಟ್ಟು ಎರಡು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಕೂಡ ಕಟಿಂಗ್ ಮಾಡಿ ತೆಗೆಯೋದು. ನೀವು ನೋಡಿ, ಇಲ್ಲೇ ಬೇಕಾದರೂ ಕೂಡ ನೀವು ಪಟ್ಟಿ ಪೀಸ್ನ ತಗೋಬೋದು. ನೀವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿಲ್ಲ ಅಂತಂದರೂ ಲೈನಿಂಗ್ ಜಾಸ್ತಿ ಇತ್ತು ಅಂತಂದರೆ ನೀವು ಇಲ್ಲೇ ಕೂಡ ಕಟ್ ಮಾಡ್ಕೋಬೋದು. ಹಾರ್ಮೋಲ್ ರೌಂಡು ಅಷ್ಟೇ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ಲಿಗೆ. ಹಾಗೆಯೇ ಎಲ್ಲ ಕಡೆ ಒಂದು ನಾಚ್ ಹಾಕೊಳ್ಳಿ, ನಿಮಗೆ ಗೊತ್ತಾಗಲಿಲ್ಲ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡೋದಕ್ಕೆ ಅಂದರೆ. ನೋಡೋದ್ರೆಲ್ಲ ಎಷ್ಟು ಈಸಿಯಾಗಿ ನಾವು ಬ್ಲೌಸ್ ಕಟಿಂಗ್ನ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.